1990-91ರ ಇಸ್ವಿಯಲ್ಲಿ ನಾನು ಅಂತರ್ರಾಜ ಜಂತರ್ಗೊಂಬೆ ಅಂತ ಒಂದು ನಾಟಕ ನೋಡಿ, ಇಕ್ಬಾಲ್ ಅಹಮದ್ ಅವರ ಡೈರೆಕ್ಷನ್ನು, ವೈದೇಹಿ ಅವರ ನಾಟಕ ಅದು. ಅದನ್ನು ನೋಡಿ ನೀನಾಸಂಗೆ ಹೋಗಿ ಅಧ್ಯಯನ ಮಾಡಬೇಕು ಅಂತ ಸುಮ್ಮನೆ ಬ್ಲೈಂಡಾಗಿ ನಾನೊಂದು ಡಿಸೈಡ್ ಮಾಡ್ತೀನಿ. ಅದಕ್ಕೊಂದು ಅಪ್ಲಿಕೇಶನ್ ಹಾಕ್ತೀನಿ. ಅವರು ಒಂದು ನಿಬಂಧನೆ ಇರುತ್ತೆ, ಹೋಗಿ ಬರೋ ಚಾರ್ಜು ಈ ಥರದ್ದು ಯಾವುದು ಕೊಡೋದಿಲ್ಲ, ನೀವು ಬಂದು ಸಂದರ್ಶನ ಮಾಡಿಕೊಂಡು ಹೋಗ್ಬೋದು, ಸೆಲೆಕ್ಟ್ ಆದರೆ ನಾವು ಕರ್ಸ್ಕೊಳ್ತೀವಿ ಅಂತ ಒಂದು ನಿಬಂಧನೆ ಇರುತ್ತೆ. ಅವತ್ತಿನ ಬೆಳಗಿನ ಜಾವ ನಾನು ಹೋಗ್ತೀನಿ. ಆವಾಗ ನಮಗೆ ಒಂದು ಪರಿಚಯ ಅಂತ ಇರುತ್ತೆ. ಆ ಪರಿಚಯದಲ್ಲಿ ಡಾಕ್ಟರ್ ಸಿದ್ಲಿಂಗಯ್ಯ ಅವರು ಮತ್ತು ಶಂಕರ್ ನಾಗ್ ಅವರು ಸಹಿ ಮಾಡಿ ಸಿದ್ಲಿಂಗಯ್ಯ ಅವರು ಒಂದು ಉದ್ದನೆ ಪತ್ರ ಬರೆದು ಕೊಟ್ಟಿರ್ತಾರೆ. ಅವತ್ತು ಬೆಳಗ್ಗೆ ಟ್ರೈನ್ ಇಳಿದು ಬಸ್ಸು ಸಾಗರದಿಂದ ಹೆಗ್ಗೋಡ್ಗೆ 9 ಕಿಲೋಮೀಟ್ರು. ಆ 9 ಕಿಲೋಮೀಟ್ರು ಬಸ್ಸಲ್ಲಿ ಹೋಗಿ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆ ಒಂದು ಕಟ್ಟೆ ಇದೆ, ಆ ಜಗಲಿ ಮೇಲೆ ಕೂತಿರ್ತೀನಿ. ನನ್ನ ಪಕ್ಕದಲ್ಲೇ ಕೂತಿರ್ತಾರೆ. ನಾನು ಅದನ್ನು ತಗೊಂಡು ಹೆಗ್ಗೋಡ್ಗೆ ಹೋಗ್ತೀನಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದು ಜಗಲಿ ಮೇಲೆ ಕೂತ್ಕೊಳ್ತೀನಿ. ನನ್ನ ಪಕ್ಕದಲ್ಲಿ ಒಂದಷ್ಟು ಜನ ಕೂತಿರ್ತಾರೆ, ಅಲ್ಲಿ ಸುಬ್ಬಣ್ಣವರು ಕೂತಿರ್ತಾರೆ. ಆದರೆ ನನಗೆ ಟಿ.ಪಿ. ಅಶೋಕ್ ಮೇಷ್ಟ್ರು ಅವತ್ತು ಇಡೀ ದಿನದ ಮ್ಯಾನೇಜ್ಮೆಂಟ್ ಅವರು ನೋಡ್ಕೊಳ್ತಾ ಇರ್ತಾರೆ, ಅವರು ಓಡಾಡ್ತಾ ಇರ್ತಾರೆ. ನಾನು ಅವರೇ ಸುಬ್ಬಣ್ಣ ಅವರು ಅಂತ ಅಂದ್ಕೊಂಡು ಬಹಳ ಹೊತ್ತು ಅವ್ರನ್ನೇ ಸುಬ್ಬಣ್ಣ ಅಂತ ಅಂದ್ಕೊಂಡೇ ಕೂತಿರ್ತೀನಿ. ಅವತ್ತು ಒಂದು 100 ಜನ ಹೆಚ್ಚು ಕಡಿಮೆ ಇಂಟರ್ವ್ಯೂಗೆ ಬಂದಿದ್ದಾರೆ. ಸಾಲಲ್ಲಿ ನಾನು ನಿಂತ್ಕೊಳ್ತೀನಿ, ನನ್ನ ಸರದಿ ಬರುತ್ತೆ, ನಾನು ಒಳಗಡೆ ಹೋಗ್ತೀನಿ. ಅಲ್ಲಿ ಸುಬ್ಬಣ್ಣವರು ಕೂತಿದ್ದಾರೆ, ಜಂಬೆ ಸರ್ ಇದ್ದಾರೆ, ಅಕ್ಷರ ಸರ್ ಇದ್ದಾರೆ, ಮಹಾಬಲೇಶ್ವರ್ ಸರ್ ಇದ್ದಾರೆ, ಪ್ರಸನ್ನ ಸರ್ ಇದ್ದಾರೆ, ಐತಾಳ್ರು ಸರ್ ಇದ್ದಾರೆ, ಎಲ್ಲರೂ ಕೂತಿದ್ದಾರೆ. ನನಗೆ ಏನು ಬರುತ್ತೆ ಅಂತ ಕೇಳಿದ್ರು. ನನಗೆ ಅಷ್ಟು ಪರಿಚಯ ಇಲ್ಲ ಸರ್ ನನಗೆ ರಂಗಭೂಮಿಲಿ. ನಿಮಗೆ ಅಂತ ಕೇಳಿದ್ರೆ ಡ್ಯಾನ್ಸ್ ಬರೋದಿಲ್ಲ, ಹಾಡು ಬರೋದಿಲ್ಲ, ಮತ್ತು ರಂಗಭೂಮಿಲಿ ಏನಾದರೂ ಕೆಲಸ ಮಾಡಿದ್ದೀರಾ ಅಂದರೆ ಸಿ.ಕೆ. ಗುಂಡಣ್ಣ ಅವರು ನಮಗೊಂದು ಚಲೇಜವ್ ಅಂತ ಒಂದು ನಾಟಕ ಮಾಡಿಸಿದ್ರು ರಂಜನಾ ರಂಗ ತಂಡದಲ್ಲಿ. ಅದು ಮೈಸೂರಿನಲ್ಲಿ ಬಹಳ ಅದ್ಧೂರಿಯಾದ ಪ್ರದರ್ಶನ. ಆ ಮೈನ್ ರೋಲ್ ನಾನೇ ಮಾಡ್ತಾ ಇದ್ದೆ. ಅದು ಏನಾದರೂ ಮಾತಾಡೋಣ ಅಂದರೆ ಎಲ್ಲ ಮರ್ತೋಗಿದೆ, ಮೈಂಡೆಲ್ಲ ಬ್ಲಾಂಕ್ ಆಗಿದೆ. ಒಂದು 5 ನಿಮಿಷ ನೆನಪು ಮಾಡ್ಕೊಳ್ತಾ ಇದ್ದೀನಿ, ನೆನಪಿಗೆ ಬರ್ತಾ ಇಲ್ಲ, ಯಾವ ಡೈಲಾಗು ನೆನಪಿಗೆ ಬರ್ತಾ ಇಲ್ಲ. ಸರಿ ಸರ್, ನನಗೇನು ಗೊತ್ತಾಗ್ತಾ ಇಲ್ವಲ್ಲ ಅಂದೆ. ಆವಾಗ ನನಗೆ ತುಂಬ ಚೆನ್ನಾಗಿ ನೆನಪಿದೆ, ಜಂಬೆ ಸರ್ ಅವರು ಬೆಂಗಳೂರಿಂದ ಬಂದ್ಬಿಟ್ಟಿದ್ದೀರಿ 360 ಕಿಲೋಮೀಟ್ರು, ಏನಾದರೂ ಬಂದಿದ್ದು ಒಂದಷ್ಟು ಹೇಳ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಅಷ್ಟೇ ಸಾಕಾಗಿತ್ತು ನನಗೆ. ನಾನು 9ನೇ ಕ್ಲಾಸಲ್ಲಿ ಒಂದು ಕವನ ಬರೆದಿದ್ದೀನಿ ಸರ್. ನಾನು ಸಿದ್ಧಲಿಂಗಯ್ಯ ಅವ್ರ ಜೊತೆ ಒಡನಾಟ ಇದ್ದಿದ್ರಿಂದ ಒಂದಷ್ಟು ಬರೆಯೋ ಪ್ರಾಕ್ಟೀಸ್ ಇದೆ. ಬೇಂದ್ರೆಗೆ ಸರಿಸಮನಾಗಿ ಒಂದು ಪದ್ಯ ಬರೆಯೋದು, ಅಡಿಗರಿಗೆ ಸರಿಸಮನಾಗಿ ಒಂದು ಪದ್ಯ ಬರೆಯೋ ಪ್ರಾಕ್ಟೀಸ್ ಮಾಡೋದು, ಹಿಂಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಒಂದು ಕವನ ಹೇಳ್ತೀನಿ ಸಾರ್ ಅಂದೆ. ಆಯಿತು ಹೇಳಿ ಅಂದರು. ಎಲ್ಲರೂ ನಗ್ತಾ ಕೂತಿದ್ರು. ನಾನು ಕಾಯಿ ಮನವೇ ಕಾಯಿ, ಹಣ್ಣಾಗುವ ತನಕ ಕಾಯಿ, ಮೆರೆಯ ಬೇಡ ಮರೆಯ ಬೇಡ ನೀನು ಇನ್ನು ಪೀಚು, ನಿನಗೆ ಏಕೆ ಬೇಕು ಈಗ ಕವನ ಬರವ ಹುಚ್ಚು, ಸಾಕಬೇಕು ಸಲಹಬೇಕು ತಂದೆಯಾದ ವರುಣ, ಜ್ಞಾನದಿಂದ ಬೀಳಬೇಕು ಭಾವವೆಂಬ ಕಿರಣ, ವೃಕ್ಷವೆಂಬ ದೇಹದಲ್ಲಿ ನಿನ್ನ ಸ್ಥಾನ ಉತ್ತುಂಗ, ಬಣ್ಣ ಬಂದು ಮಾಗಬೇಕು ನಿನ್ನ ಅಂತರಂಗ, ನಿನಗಾಗಬೇಕು ಗಾಳಿ ತಂಗಾಳಿ ಬಿರುಗಾಳಿಯ ಅನುಭವ, ನಿನಗಾಗದೆ ಉಳಿದಿದೆ ಚಿಂತನೆ ಯೋಚನೆ ಯೋಜನೆಗಳ ಅಭಾವ, ಕಾಯಿ ಮನವೇ ಸ್ವಲ್ಪ ಕಾಯಿ, ಹಣ್ಣಾಗುವ ತನಕ ಕಾಯಿ ಅಂತ ಸುಮ್ಮನೆ ಕೂತ್ಕೊಂಡೆ. ಸುಬ್ಬಣ್ಣವರು ಎಲೆ ಅಡಿಕೆ ಹಾಕೊಳ್ತಾ ಇದ್ರು. ಇವ್ರನ್ನ ಆಯ್ಕೆ ಮಾಡ್ರಿ ಅಂತ ಏನೋ ಹೇಳ್ದಂಗೆ ಹೇಳಿ ಎಲೆ ಅಡಿಕೆ ಹೋಗೋದಕ್ಕೆ ಆಚೆ ಹೋದ್ರು. ನಾನು ಆಚೆ ಕಡೆ ಬಂದೆ. ಓ, ನಾನು ಇನ್ನ ಸೆಲೆಕ್ಟ್ ಆಗಲ್ಲ, ನನಗೆ ರಂಗಭೂಮಿ ಬಗ್ಗೆ ಏನೂ ಪರಿಚಯ ಇಲ್ಲದೆ ನನ್ನನ್ನು ಹೆಂಗೆ ಸೆಲೆಕ್ಟ್ ಮಾಡ್ತಾರೆ ಅಂತ ನಾನು ಆದಷ್ಟು ಕಾದ್ಬಿಟ್ಟು ಹೋಗೋಣ ರಾತ್ರಿ ಬಸ್ಗೆ ಅಂತ ಕಾಯ್ತಾ ಇದ್ದೆ. 40 ನಿಮಿಷ ಲೇಟ್ ಆಯಿತು ನಮಗೆ ಅನೌನ್ಸ್ಮೆಂಟ್ ಮಾಡೋದಕ್ಕೆ. 20 ಜನನ ಆಯ್ಕೆ ಮಾಡಿದ್ರು. ಅದರಲ್ಲಿ ಕೊನೆ ಹೆಸರು BR Gopinath ಅಂತ ಮೆನ್ಷನ್ ಆಗಿತ್ತು. ಅಬ್ಬಬ್ಬಬ್ಬ, ನನ್ನನ್ನು ಅವತ್ತು ಸೆಲೆಕ್ಟ್ ಮಾಡಿದ್ರು. ಅವತ್ತಿಂದ ನನ್ನ ಜೀವನ ಕ್ರಮ, ನನ್ನ ಚಿಂತನೆಗಳು, ನನ್ನ ಎಲ್ಲವೂ ಬದಲಾವಣೆ ಆಗೋ ಕ್ಷಣ. ಅವತ್ತೇನಾದರೂ ನನ್ನನ್ನು ಸೆಲೆಕ್ಟ್ ಮಾಡ್ದಿರಾ, ಅವತ್ತೇನಾದರೂ ನಾನು ಆ ಕವನ ಹೇಳದೇ ಇದ್ದಿದ್ರೆ ನಾನು ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಾ ಇರಲಿಲ್ಲ. ಅದೊಂದು ಕ್ಷಣ ನನಗೆ ಅವಿಸ್ಮರಣೀಯವಾಗಿದೆ. ಅದಾದಮೇಲೆ ಪ್ರಿಪೇರ್ ಆದೆ. ರಂಗ ಶಿಕ್ಷಣಕ್ಕೆ ಹೋಗೋದಕ್ಕೆ ಮಾನಸಿಕವಾಗಿ ಪ್ರಿಪೇರ್ ಆದೆ. ಶಿಕ್ಷಣಕ್ಕೆ ಬೇಕಾದ ಮಾನಸಿಕ ಸ್ಥಿತಿಯನ್ನು ನಾನು ಪ್ರಿಪೇರ್ ಆಗಿದ್ದೆ. ಮಲೆನಾಡು, ನಮಗೆ ಮಲೆನಾಡು ಪರಿಚಯನೇ ಇಲ್ಲ. ಬೆಂಗಳೂರಿನವ್ರು ನಾವು. ಆ ಮಳೆ ಯಾವತ್ತೂ ನೋಡಿಲ್ಲ. 24 ಗಂಟೆ ಮಳೆ ಬೀಳ್ತಾನೆ ಇರುತ್ತೆ. ಆ ಕೊಡೆ ಗಿಡೆ ಯಾವುದು ಕೆಲಸಕ್ಕೆ ಬರೋದಿಲ್ಲ. ಹಾಗೆ ಒಂದು ತಟ್ಟಿಗೆ ಇಟ್ಕೊಂಡು ತಲೆ ಮೇಲೆ ಒಂದು ಟೊಪ್ಪಿ ಹಾಕೊಂಡು ಹೋಗ್ತಾ ಇರ್ತಾರೆ ಜನ, ರೈತಾಪಿ ಜನಗಳು. ಬಹಳ ಕಷ್ಟ ಆಯಿತು ಮೊದಲು ಮೊದಲು ನನಗೆ ಆ ಪರಿಸರಕ್ಕೆ ಹೊಂದ್ಕೊಳ್ಳೋದು. ಆದರೆ ನಾನು ಬಹಳ ತೀರ್ಮಾನ ಮಾಡಿದ್ದೆ. ನಾನೇ ಇಷ್ಟಪಟ್ಟು ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬದವ್ರಿಗೆ ಒಪ್ಪಿಸಿ ನಾನು ಹೋಗಿದ್ದಾಗ ನನಗೆ ಬಹಳ ದೊಡ್ಡ ಜವಾಬ್ದಾರಿ ಇತ್ತು. ನಾನು ಬಹಳ ಸೀರಿಯಸ್ ಆಗಿ ಅದನ್ನ ತಗೊಂಡೆ. ನಾನು ಒಂದು ಡೈರಿ ಬರೆದಿದ್ದೆ. ಈ ಡೈರಿ ಇದೆಯಲ್ಲ, ಇದರಲ್ಲಿ ಇಡೀ ವರ್ಷದ ಪ್ರತಿ ಗಂಟೆ ಬರ್ಕೊಂಡು ಹೋಗಿದ್ದೀನಿ. 1900 ನಾನು ಯಾವಾಗ ಓದಿದ್ದು ಅಂದರೆ ಸೋಮವಾರ 16/7/1990ನೇ ಇಸ್ವಿ ಮೊದಲನೇ ದಿನ ಬೆಳಗ್ಗೆ 6 ಗಂಟೆ ಸಮಯಕ್ಕೆ ನಾನು ವಿಶ್ವ ಹೆಗ್ಗೋಡಿಗೆ ಬಂದೆವು. ಅಲ್ಲಿಂದ ಹಿಡಿದು ಕೊನೆ ನಾನು ರಂಗಶಿಕ್ಷಣದ ವ್ಯಾಸಂಗ ಮುಗಿಸಿ ಹೋಗೋ ತನಕ ಡೈರಿಯಲ್ಲಿ ನಾನು ಪ್ರತಿ ಗಂಟೆದು ಬರಿತಾ ಹೋದೆ. ಅದು ನನಗೆ ಬಹಳ ಉಪಯೋಗ ಆಯಿತು. ಮುಂದಿನ ದಿನಗಳಲ್ಲಿ ಅದು ಆ ಡೈರಿ ಎಷ್ಟು ಉಪಯೋಗ ಆಯಿತು ಅಂದರೆ, ಈಗ ಮೊದಲನೇ ಪುಟ ಓದಿದ್ರೆ ನಾನು 30 ವರ್ಷಗಳ ಹಿಂದೆ ನಾನು ಯಾವ ಸ್ಥಿತಿಯಲ್ಲಿದ್ದೆ, ನನ್ನ ಮಾನಸಿಕ ಸ್ಥಿತಿ ಹೇಗಿತ್ತು, ನಾನು ಯಾವ ಲೆವೆಲಲ್ಲಿದ್ದೆ ಅನ್ನೋದು ಬಹಳ ಚೆನ್ನಾಗಿ ಗೋಚರ ಆಗುತ್ತೆ. ಈ ಡೈರಿ ಬಹಳ ಇಂಪಾರ್ಟೆಂಟು. ಹೇಗೆ ಈ ಡೈರಿ ನನಗೆ ಬರೆಯೋ ಮನಸ್ಸು ಆಯಿತು ಅಂದರೆ, ಸುಬ್ಬಣ್ಣವರು ರಂಗದಲ್ಲಿ ಅಂತರಂಗ ಅಂತ ಒಂದು ಪುಸ್ತಕ ಬರೀತಾರೆ. ಸ್ಟಾನಿಸ್ಲಾವ್ಸ್ಕಿ ಅವರ ಒಂದು ಆಕ್ಟರ್ಸ್ ಪ್ರಿಪೇರ್ಸ್ ಅಂತ ಒಂದು ಪುಸ್ತಕನ ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಅದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಆ ರೀತಿ ನನಗೆ ಒಂದು ಮಾನಸಿಕ ಸ್ಥಿತಿ ಪ್ರತಿದಿನ ಬರೆಯೋ ಹಾಗೆ ಮಾಡ್ತು. ಈ ರಂಗ ಶಿಕ್ಷಣ ಕೇಂದ್ರ ಹೇಗೆ ಡಿಸೈನ್ ಆಗಿದೆ ಅಂದರೆ, ಒಂದು ಭರತಮುನಿಯ ನಾಟ್ಯಶಾಸ್ತ್ರ ಮತ್ತು ಸ್ಟಾನಿಸ್ಲಾವ್ಸ್ಕಿ ಅವರ ಒಂದು ಆಕ್ಟರ್ ಪ್ರಿಪೇರ್ಸ್ ಇದೆಯಲ್ಲ, ರಂಗದಲ್ಲಿ ಅಂತರಂಗ, ಆ ಬೇಸ್ ಮೇಲೆ ಇಡೀ ರಂಗ ಶಿಕ್ಷಣ ಕೇಂದ್ರ ಡಿಸೈನ್ ಆಗಿದೆ. ಅದು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದ ಪ್ರಭಾವ ಇದೆ. ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ 3 ವರ್ಷ ಕೋರ್ಸ್ ಮಾಡಿದ್ರೆ ಇಲ್ಲಿ ಒಂದೇ ವರ್ಷಕ್ಕೆ ಸೀಮಿತಗೊಳಿಸ್ತಾರೆ. ಬಹಳ ಅಚ್ಚುಕಟ್ಟಾಗಿ ಬಹಳ ಟೈಟ್ ಶೆಡ್ಯೂಲಲ್ಲಿ 1 ವರ್ಷ ನಮಗೆ ಅಧ್ಯಯನ ಮಾಡೋದಕ್ಕೆ ಹೇಳ್ಕೊಡ್ತಾರೆ.